ರಂಗವಿಠಲ ಎಂಬುವ ಅಂಕಿತದ ಪರಿಚಯ ಇರಬೇಕು. ಶ್ರೀಪಾದರಾಜರು ಹಾಕಿಕೊಟ್ಟಂತಹ ದೊಡ್ಡ ಕ್ರಾಂತಿಯಲ್ಲಿ ಮುಂದೆ ವ್ಯಾಸರಾಜರು, ರಾಘವೇಂದ್ರ ಸ್ವಾಮಿಗಳು, ಪುರಂದರದಾಸರು, ವಿಜಯದಾಸರು, ಕನಕದಾಸರು, ಈ ಎಲ್ಲ ದೊಡ್ಡ ಪರಂಪರೆ ದಾಸ ಸಾಹಿತ್ಯ ಕ್ಷೇತ್ರವನ್ನ ಶ್ರೀಮಂತಗೊಳಿಸಿತು. ಈ ದಾಸ ಸಾಹಿತ್ಯದ ಸಂಕೀರ್ತನೆಯಲ್ಲಿ ನಡೀತದೆ. ಆ ಸಂಕೀರ್ತನೆಯ ಪ್ರಭಾವಗಳನ್ನ ಪುರಂದರದಾಸರು ದಾಖಲಿಸ್ತಾರೆ. ಊರು ಊರುಗಳಲ್ಲಿ ಭಜನೆ ನಡೀತದೆ, ಮನೆ ಮನೆಗಳಲ್ಲಿ ಭಜನೆ ನಡೀತದೆ. ಆ ಭಜನೆ ಎಷ್ಟು ಪವಿತ್ರವಾದದ್ದು ಅಂತನ್ನುವುದನ್ನ ಶ್ರೀಪಾದರಾಜರ ಪರಂಪರೆಯಲ್ಲಿ ಬಂದ ಎಲ್ಲರೂ ಅದನ್ನು ದಾಖಲಿಸ್ತಾರೆ. ಒಮ್ಮೆ ಪುರಂದರದಾಸರ ಮತಿ ಪ್ರಶ್ನೆ ಮಾಡ್ತಾಳೆ, ನಮ್ಮ ಮನೆಯ ಮುಂದೆ ನಾನು ಬೆಳಿಗ್ಗೆ ಎದ್ದು ಕಸ ಗುಡಿಸಿ ರಂಗೋಲಿ ಹಾಕಬೇಕು ಅಂತಂದ್ರೆ ಯಾರೋ ಬಂದು ನಮ್ಮ ಮನೆಯ ಮುಂದೆ ಕಸ ಗುಡಿಸಿ ರಂಗೋಲಿ ಹಾಕಿರ್ತಾರೆ. ನಮ್ಮ ಮನೆಯ ಮುಂದೆ ನಾನು ಕಸ ಗುಡಿಸಿ ರಂಗೋಲಿ ಹಾಕಬೇಕು, ಯಾರು ಬಂದು ನಮ್ಮ ಮನೆಯ ಮುಂದೆ ರಂಗೋಲಿ ಹಾಕ್ತಾ ಇದ್ದಾರೆ? ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಯಾರು ಕಸ ಗುಡಿಸ್ತಾರೆ, ಯಾರು ರಂಗೋಲಿ ಹಾಕ್ತಾರೆ ನಾನೇನು ನೋಡಿಲ್ಲ. ನೀನು ಒಂದು ಕೆಲಸ ಮಾಡು, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಕಾಯ್ತಾ ಇರು, ಯಾರು ನಮ್ಮ ಮನೆಯ ಮುಂದೆ ಬಂದು ಸಾರಿಸಿ ರಂಗೋಲಿ ಹಾಕ್ತಾರೆ ನೀನು ನೋಡು. ಅವಳು ಆ ಸಮಯವನ್ನ ಕಾಯ್ತಾ ಹೊರಗಡೆಗೆ ಯಾರು ಬಂದು ರಂಗೋಲಿ ಹಾಕ್ತಾರೆ ನೋಡಬೇಕು ಅಂತ ಪುರಂದರದಾಸರ ಹೆಂಡತಿ ನಿರೀಕ್ಷೆ ಮಾಡ್ತಾ ಇದ್ರೆ ನಾಲ್ಕು ಜನ ಸುವಾಸಿನಿಯರು ಕಸ ಗುಡಿಸಿ ಸಗಣಿಯಿಂದ ಸಾರಿಸಿ ರಂಗೋಲಿ ಇಡ್ತಾ ಇದ್ರು. ಅವಳು ಅಲ್ಲಿ ಹೋಗಿ ಕೈ ಹಿಡಿದು ಕೇಳ್ತಾಳೆ, ನಮ್ಮ ಮನೆಯ ಮುಂದೆ ರಂಗೋಲಿಗೋಸ್ಕರವಾಗಿ ಬರ್ತಾ ಇದ್ದೀರಿ, ನೀವು ಯಾರು ಅಂತ. ಆ ಜೋರಾಗಿ ಕೇಳಿದಾಗ ಅವರೆಲ್ಲ ಹೇಳಿದ್ರಂತೆ, ಇಲ್ಲಿವರೆಗೂ ರಹಸ್ಯ ಇತ್ತು, ಈಗ ಪ್ರಸಂಗ ಬಂದಿದೆ, ನಾವು ಹೇಳ್ತಾ ಇದ್ದೀವಿ, ನಾವು ಬೇರೆ ಯಾರೂ ಅಲ್ಲ, ಗಂಗಾ, ಯಮುನಾ, ಸಿಂಧು, ನರ್ಮದಾ, ನಾವು ನಾಲ್ಕು ನದಿಯ ಅಭಿಮಾನಿ ದೇವತೆಗಳು ಇಲ್ಲಿ ಬಂದು ರಂಗೋಲಿಯನ್ನ ಇಡ್ತಾ ಇದ್ದೀವಿ ಅಂತ. ಅವಳಿಗೆ ಆಶ್ಚರ್ಯವಾಯಿತು, ನಮ್ಮ ಈ ದೇಶದ ಮಹಾನದಿಗಳು.
ಪರಾನಂದ ವರದ ಆನಂದ ಚಂದ್ರಿಕಾ ಚಂದ್ರಕ ವಂದೇ ಆನಂದ ತೀರ್ಥ ಪರಾನಂದ ವರದ ಆನಂದ ಚಂದ್ರಿಕಾ ಚಂದ್ರಕ ವಂದೇ ಪರಾನಂದ ಆನಂದ ಚಂದ್ರಿಕಾ ಚಂದ್ರಕ ವಂದೇ ಪರಾನಂದ ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ ಆನಂದ ಅರವಿಂದ ನಯನ ಆನಂದ ಆನಂದ ವರದ ಸುಂದರಿ ಮಂದಿರ ಗೋವಿಂದ ಬಂದೆ. ಸುಂದರಿ ಮಂದಿರ ಗೋವಿಂದ ಬಂದೆ. ಆನಂದ ಮುಕುಂದ ಅರವಿಂದ ನಯನ ಆನಂದ ಆನಂದ ವರದ ಆನಂದ ಮುಕುಂದ ಅರವಿಂದ ನಯನ ಆನಂದ ಆನಂದ ವರದ ಆನಂದ ಆನಂದ ವರದ ಆನಂದ ಆನಂದ ವರದ.
ತುಳುನಾಡಿನಲ್ಲಿ ಕ್ರಾಂತಿಯನ್ನ ಮಾಡಿದ ಇನ್ನೊಬ್ಬ ಪೀಠಾಧಿಪತಿಗಳು ಅಂತ ಹೇಳಿದ್ರೆ ಶ್ರೀಕೃಷ್ಣನ ಆರಾಧನೆಯನ್ನ ಮಾಡಿದ ವಾದಿರಾಜ ಗುರುಸಾರ್ವಭೌಮರು. ಹಯವದನ ಎಂಬುವ ಅಂಕಿತದಲ್ಲಿ ಅನೇಕ ಕೃತಿಗಳನ್ನ ಕರುಣಿಸಿದ್ದಾರೆ. ಲಕ್ಷ್ಮೀ ಶೋಭಾನೆ ಮೊದಲಾದದ್ದೆಲ್ಲವೂ ಕೂಡ ವಾದಿರಾಜರ ದೊಡ್ಡ ಕೊಡುಗೆ. ಅದರಲ್ಲೂ ನಮ್ಮ ಈ ನಾಡಿನಲ್ಲಿ ದೀಪಾವಳಿಯ ಪರ್ವ ಸಂದರ್ಭದಲ್ಲಿ ಏನು ತುಳಸಿ ಸಂಕೀರ್ತನೆ ನಡೀತದೆ, ಆ ಸಂಕೀರ್ತನೆಯನ್ನ ಚಾಲನೆ ಮಾಡಿ ಅದಕ್ಕೊಂದು ಮಾರ್ಗದರ್ಶನ ಮಾಡಿದವರೇ ವಾದಿರಾಜ ಗುರುಸಾರ್ವಭೌಮರು. ಅನೇಕ ಸ್ತೋತ್ರಗಳನ್ನ, ಕೃತಿಗಳನ್ನ ಅನುಗ್ರಹ ಮಾಡಿಕೊಟ್ಟ ಮಹಾಮಹಿರು ಶ್ರೀ ವಾದಿರಾಜ ಗುರುಸಾರ್ವಭೌಮರು. ಅವರು ರಚನೆ ಮಾಡಿದ ಕೃಷ್ಣಾಷ್ಟಕ ಪ್ರತಿನಿತ್ಯದಲ್ಲೂ ಕೃಷ್ಣನಿಗೆ ಸಮರ್ಪಿತವಾಗ್ತಾ ಇರ್ತದೆ. ಪಾಲಯಾಚ್ಯುತ ಅಂತ ಪ್ರಾರಂಭ ಅಂತಹ ಮಂಗಳವಾದ ಸ್ತೋತ್ರವನ್ನ ವಾದಿರಾಜ. ಈ ಎಲ್ಲ ಸ್ತೋತ್ರಗಳ ಪಠನೆಯಿಂದ ನಮಗೆ ವಿಶೇಷವಾಗಿ ದೇವರ ಅನುಗ್ರಹವಾಗ್ತದೆ. ಅನೇಕ ವಿಧವಾದಂತಹ ಅಪಮೃತ್ಯು ಮೊದಲಾದದ್ದೆಲ್ಲವೂ ಕೂಡ ನಿವಾರಣೆಯಾಗ್ತದೆ. ಅಂತಹ ಅನುಗ್ರಹ ಮಾಡಿದ ವಾದಿರಾಜರ ಆ ಸುಂದರವಾದ ಸ್ತೋತ್ರವನ್ನ ನಾವು ಈಗ ಆಲಿಸಿ ಧನ್ಯರಾಗೋಣ.
ದಾಸರ ಪ್ರಸಿದ್ಧವಾದಂತಹ ಒಂದು ಕೀರ್ತನೆ ನೋಡ ನೋಡ ರುಕ್ಮಿಣಿಯರಸ ಅಂತ. ಆ ಕೃಷ್ಣನನ್ನ ನೋಡಬೇಕು ಅಂತ ಕೃಷ್ಣನ ಸೌಂದರ್ಯ, ಅವನ ಮಹಿಮೆಯನ್ನ ಸೆರೆ ಹಿಡಿದು ಪುರಂದರದಾಸರು ನೀಡುವ ಬಹಳ ಸುಂದರವಾದ ಸಾಹಿತ್ಯ. ಆ ಕೃಷ್ಣನನ್ನ ನೋಡಬೇಕು ಅಂತ ಎಲ್ಲರಿಗೂ ಕೂಡ ಪ್ರೇರಣೆಯಾಗುವ ಹಾಗೆ ಪುರಂದರದಾಸರು ಒಂದು ಸುಂದರವಾದ ಕೀರ್ತನೆಯನ್ನ ನಮಗೆ ಕರುಣಿಸಿದ್ದಾರೆ. ಅಂತಹ ಒಂದು ಸಾಹಿತ್ಯವನ್ನ ಈಗ ಆಲಿಸೋಣ.
ನೋಡ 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 ನೋಡ.
ಲಕ್ಷ್ಮಿ ನೋಡ ವೈಜಯಂತಿ ಮಾಲೆ ನೋಡ, ಲಕ್ಷ್ಮಿ ನೋಡ ವೈಜಯಂತಿ. ಮಂಗಳ ನೋಡ, ಮಂಗಳ ನೋಡ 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 ಕಂದನ ಮರಿಯ ಕೇಳಿ ಕಂಬದಿಂದ ಒಡೆದು ಬಂದ, ಕಂದನ ಮರಿಯ ಕೇಳಿ ಕಂಬದಿಂದ ಒಡೆದು ಬಂದ. ಉದರದಲ್ಲಿ ಕರುಣಾಮಾಲೆ ಗಜ್ಜೆ ನೋಡ, ಕರುಣಾಮಾಲೆ ನೋಡ.
ಶ್ರೀ ಸುಧಾಕರ್ ಶೆಟ್ಟಿ ದಯವಿಟ್ಟು ವೇದಿಕೆಗೆ ಬರಬೇಕು ಎಂದು ಅವರನ್ನು ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಶ್ರೀ ಸುಧಾಕರ್ ಶೆಟ್ಟಿ. ಹಾಗೆ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂತಹ ಶ್ರೀ ವೆಂಕಟೇಶ್ ಗೋಡೆಯವರು ವಿದ್ವಾನ್ ಶ್ರೀ ಗೋಪಾಲಾಚಾರ್ಯರಿಗೆ ಒಂದು ಕಿರು ಕಾಣಿಕೆಯನ್ನು ನೀಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆ ಶ್ರೀ ಸತೀಶ್ ಕುಮಾರ್ ಇವರಿಗೆ ಕೂಡ ವೆಂಕಟೇಶ್ ಅವರು ಒಂದು ಗೌರವವನ್ನು ಕೊಡ್ತಾರೆ.